ಯಾಕೆ ಆಚರಣೆ ಮಾಡ್ತಾರೆ? ಯಾಕೆ ಅಂದರೆ ಸ್ವಾಮಿ ವಿವೇಕಾನಂದರ ವ್ಯಕ್ತಿತ್ವದಲ್ಲಿ ನಾವು ಕಲಿಯಬೇಕಾದಂತಹ, ಯುವ ಜನಾಂಗ ರೂಪುಗೊಳ್ಳಲು ಅವಶ್ಯಕವಾಗಿ ಬೇಕಾದಂತಹ ಧೈರ್ಯ, ಆತ್ಮಶ್ರದ್ಧೆ, ಶಕ್ತಿ, ದೇಶಭಕ್ತಿ, ನಿಸ್ವಾರ್ಥತೆ, ಔದಾರ್ಯ ಮತ್ತಿತರ ಶ್ರೇಷ್ಠ ಗುಣಗಳು ಸೇರಿಕೊಂಡಿವೆ. ಸ್ವಾಮಿ ವಿವೇಕಾನಂದರನ್ನು ಕುರಿತಂತೆ ರವೀಂದ್ರನಾಥ ಟ್ಯಾಗೋರ್ ಹೇಳ್ತಾರೆ, "In him nothing is negative, everything is positive." ಸ್ವಾಮಿ ವಿವೇಕಾನಂದರ ವ್ಯಕ್ತಿತ್ವದಲ್ಲಿ ನಕಾರಾತ್ಮಕವಾದದ್ದು ಅನ್ನುವಂಥದ್ದು ಯಾವುದೂ ಇಲ್ಲ. ಅವರ ವ್ಯಕ್ತಿತ್ವದಲ್ಲಿ ನಮಗೆ ಕಾಣಸಿಗುವುದು ಎಲ್ಲ ಸಕಾರಾತ್ಮಕವಾದದ್ದು, ಪಾಸಿಟಿವ್. ಇದು ನಮ್ಮ ಮಕ್ಕಳಿಗೆ, ವಿದ್ಯಾರ್ಥಿ ವೃಂದಕ್ಕೆ, ಯುವ ಜನಾಂಗಕ್ಕೆ ಅತ್ಯಂತ ಅವಶ್ಯಕವಾಗಿ ಬೇಕಾಗಿದೆ. ಮಹಾತ್ಮ ಗಾಂಧೀಜಿಯವರು ಸ್ವಾಮಿ ವಿವೇಕಾನಂದರ ಕೃತಿಗಳನ್ನೆಲ್ಲ ಓದಿ ಆದ್ಮೇಲೆ ಹೇಳ್ತಾರೆ, ಸ್ವಾಮಿ ವಿವೇಕಾನಂದರ ಪುಸ್ತಕಗಳನ್ನು ಓದಿದ ಮೇಲೆ ನನ್ನ ದೇಶಭಕ್ತಿ 1000 ಪಾಲು ಅಧಿಕವಾಯಿತು. ಆದ್ದರಿಂದ ಸ್ವಾಮಿ ವಿವೇಕಾನಂದರ ಸಂದೇಶ ಅಂತ ಹೇಳಿದಾಗ ಶಕ್ತಿಯ ಸಂದೇಶ. ಸ್ವಾಮಿ ವಿವೇಕಾನಂದರ ಸಂದೇಶ ಅಂತ ಹೇಳಿದಾಗ ಅದು ಆತ್ಮಶ್ರದ್ಧೆ, ಸೆಲ್ಫ್ ಕಾನ್ಫಿಡೆನ್ಸ್, ಆತ್ಮಶ್ರದ್ಧೆಯ ಸಂದೇಶ. ಸ್ವಾಮೀಜಿಯವರ ಸಂದೇಶ ಅಂತ ಹೇಳಿದಾಗ ಅದು ಉತ್ಕಟ ರಾಷ್ಟ್ರ ಪ್ರೇಮದ ಸಂದೇಶ. ಸ್ವಾಮೀಜಿಯವರ ಪ್ರಧಾನ ಮೆಸೇಜ್, ಸಂದೇಶ ಏನು ಅಂದ್ರೆ man making nation building, man making nation building. ವ್ಯಕ್ತಿ ನಿರ್ಮಾಣದ ಮೂಲಕ, ವ್ಯಕ್ತಿ ವ್ಯಕ್ತಿಗಳ ನಿರ್ಮಾಣದ ಮೂಲಕ ರಾಷ್ಟ್ರವನ್ನು ನಿರ್ಮಾಣ ಮಾಡುವುದು. ವ್ಯಕ್ತಿ ವ್ಯಕ್ತಿ ನಿರ್ಮಾಣ ಅಂತ ಹೇಳಿದಾಗ ನೀವು ಪ್ರತಿಯೊಬ್ಬೊಬ್ಬ ವಿದ್ಯಾರ್ಥಿ ನಿಮ್ಮ ವ್ಯಕ್ತಿತ್ವವನ್ನು ಸುಂದರವಾಗಿ, ಪೂರ್ಣವಾಗಿ ಬೆಳೆಸಿಕೊಂಡಾಗ ರಾಷ್ಟ್ರ ತಾನಾಗಿ ನಿರ್ಮಾಣ ಆಗುತ್ತೆ.